ಇನ್ನು ಉತ್ತರಾಖಂಡನ ಡೆಹ್ರಾಡೂನ್ನಲ್ಲಿ ಭೀಕರ ಮೇಘಸ್ಫೋಟಕ್ಕೆ ಸ್ವರ್ಣ ನದಿಯ ಮಧ್ಯಭಾಗದಲ್ಲಿ ಒಬ್ಬ ಬಾಲಕ ಸಿಲುಕಿದ್ದ. ಬಾಲಕನನ್ನ ರಕ್ಷಣೆ ಮಾಡಲಾಗಿದೆ. ಹಗ್ಗದ ಮೂಲಕ ಹೋಗಿ ಎನ್ಡಿಆರ್ಎಫ್ನ ಸಿಬ್ಬಂದಿಗಳು ತಮ್ಮ ಪ್ರಾಣ ಒತ್ತೆ ಇಟ್ಟು ಬಾಲಕನನ್ನ ರಕ್ಷಣೆ ಮಾಡಿದ್ದಾರೆ. ಪ್ರೇಮನಗರದ ಥಾರ್ಕುರ್ ಪುರದಲ್ಲಿ ಇರುವಂತಹ ಸ್ವರ್ಣ ನದಿಯ ಪ್ರವಾಹದಲ್ಲಿ ಒಬ್ಬ ಬಾಲಕ ಸಿಲುಕಿದ್ದ. ಇನ್ನು ಇದೇ ಸಂದರ್ಭದಲ್ಲಿ ಎನ್ಡಿಆರ್ಎಫ್ನ ಸಿಬ್ಬಂದಿಗಳು ತಕ್ಷಣವೇ ದೌಡಾಯಿಸಿ ಬಂದು ಬಾಲಕನನ್ನು ರಕ್ಷಣೆ ಮಾಡಿದ್ದಾರೆ. ಡೆಹ್ರಾಡೂನ್ನಲ್ಲಿ ನದಿಯಲ್ಲಿ ಒಂದು ಟ್ರ್ಯಾಕ್ಟರ್ ಕೂಡ ಕೊಚ್ಚಿ ಹೋಗಿರುವಂತಹ ಭೀಕರ ಭಯಾನಕ ದೃಶ್ಯ ಕಂಡುಬಂದಿದೆ. ಒಂದು ಟ್ರ್ಯಾಕ್ಟರಿಗೆ ಟ್ರ್ಯಾಕ್ಟರೇ ಕೊಚ್ಕೊಂಡು ಹೋಗುತ್ತೆ ಅಂತಂದ್ರೆ ಪ್ರವಾಹ ಎಷ್ಟು ಭೀಕರವಾಗಿರಬಹುದು ಅನ್ನುವಂಥದ್ದನ್ನು ಇಲ್ಲಿ ನಾವು ಇದರ ಮೂಲಕವಾಗಿ ಅಂದಾಜು ಮಾಡಬಹುದಾಗತ್ತೆ. ಟ್ರ್ಯಾಕ್ಟರ್ ಸಮೇತವಾಗಿ 10 ಮಂದಿ ಕೂಲಿ ಕಾರ್ಮಿಕರು ಕೊಚ್ಚಿ ಹೋಗಿದ್ದಾರೆ. ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ಕೆಳಗಡೆ ಇರುವಂಥದ್ದೇನಿದೆ ಅದು ಟ್ರ್ಯಾಕ್ಟರ್. ಈ ಭಾರಿ ಪ್ರಮಾಣದಲ್ಲಿ ನೀರು ಏಕಾಏಕಿ ಕೊಚ್ಕೊಂಡು ಬರ್ತಾ ಇರಬೇಕಾದ್ರೆ ತಪ್ಪಿಸ್ಕೊಳ್ಳೋದಕ್ಕೂ ಕೂಡ ಪ್ರಯತ್ನ ಪಟ್ಟರೂ ಕೂಡ ಸಿಗೋದಿಲ್ಲ, ಸಮಯಾವಕಾಶನೇ ಸಿಗೋದಿಲ್ಲ. ಟ್ರ್ಯಾಕ್ಟರ್ ಮೇಲೆ 10 ಮಂದಿ ಹತ್ತಿ ತಮ್ಮ ಜೀವ ಉಳಿಸ್ಕೊಳ್ಳೋದಕ್ಕೆ ಹರಸಾಹಸ ಪಡ್ತಾ ಇದ್ರು. ಟ್ರ್ಯಾಕ್ಟರ್ ಇದೆ ಬಿಡು, ಏನಾಗೋದಿಲ್ಲ, ಕೊಚ್ಕೊಂಡು ಹೋಗೋದಿಲ್ಲ, ಭಾರಿ ವೇಟ್ ಇರುತ್ತೆ, ಏನು ಸಮಸ್ಯೆ ಇಲ್ಲ ಅಂತ ಅಂದುಕೊಂಡಿದ್ರೂ ಕೂಡ ಆ ಸಂಪೂರ್ಣ ಟ್ರ್ಯಾಕ್ಟರ್ ನೀರಿನಲ್ಲಿ ಕೊಚ್ಚಿ ಹೋಗಿದೆ. ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, 10 ಮಂದಿ ಕೂಲಿ ಕಾರ್ಮಿಕರು ಟ್ರ್ಯಾಕ್ಟರ್ ಮೇಲೆ ನಿಂತು ರಕ್ಷಣೆಗಾಗಿ ಅಂಗಲಾಚ್ತಾ ಇದ್ರು. ಎದುರುಗಡೆ ತಮ್ಮವರು ನಿಂತು ಏನೂ ಮಾಡೋದಕ್ಕಾಗದೆ ಅಸಹಾಯಕ ಒಂದು ಪರಿಸ್ಥಿತಿಯಲ್ಲಿದ್ದರು. ಯಾಕಂದರೆ ರಕ್ಷಣೆ ಮಾಡೋದಕ್ಕಾಗಲ್ಲ, ತಾವು ಹೋದರೆ ಆ ನೀರಿನಲ್ಲಿ ಕೊಚ್ಕೊಂಡು ಹೋಗ್ತಾರೆ. ರಕ್ಷಣೆ ಮಾಡಿ ಅಂತ ಆ ಕಾರ್ಮಿಕರು ಕೈ ಬೀಸಿ ಕೂಗ್ತಾ ಇದ್ರು, ಆದರೂ ಕೂಡ ರಕ್ಷಣೆ.